ಿಸಿ ನ್ಯೂಸ್ಗೆ ಸ್ವಾಗತ ನಾನು ನರೇಂದ್ರ ಪಾಟೀಲ್ ಇಂದು ಮುಖ್ಯಾಂಶಗಳು ಬೀದರ್ನಲ್ಲಿ ಬೆಳೆ ಬೆಳೆಗೆ ಭ್ರಷ್ಟಾಧಿಕಾರಿಗಳಿಗೆ ಲೋಕ ಸಾಕ್ ಶಿಕ್ಷಕ ರವಿಶೇಖರನ್ನು ಗಲೀಗೇರಿಸಿ ಬಲತ್ಕಾರ ಜಿಯಾದ ಬಗ್ಗೆ ಎಸ್ಐಟಿ ತನಿಖೆಯಾಗಲಿ ಪಾಟೀಲ್ ಹಾಗೂ ಬಾಲಕಿ ಮರು ಕಾಲುವೆ ಬಳಿ ನಡೆದ ಹೃದಯ ಉದ್ರಾವಕಟ ಸ್ಥಳಕ್ಕೆ ಜಿಲ್ಲಾ ಸಚಿವ ಇಸರಖಂಡಿ ಭೇಟಿ ಪಶು ಮತ್ತು ಮೀನುಗಾರಿಕೆ ವಿಶ್ವವಿದ್ಯಾಲಯ ಸಿಬ್ಬಂದಿಗಳಿಗೆ ಲೋಕಾಧಿಕಾರಿಗಳಿಂದ ಸಾಕು ಬೀದರ್ನಲ್ಲಿ ಒಟ್ಟು ಇಪ್ಪತ್ತೈದು ಕಡೆ ದಾಳಿ ನಡೆಸಿ ಪರಿಶೀಲನೆ वह बसलिएम उन्हीराँ नामर्डरे मैं उना ही जो शयासि मृटाशल विर उना नदे warm घुना बना गatinya खकर साना वट अबिलと मिनार्ग are इतक हो सा Patrol जसना सर ल 돼र खको पुरेशСाट है, सुट जदी किया? जाईब।ôi트 च Kirstyह Candous मारे सीदांगी कळके बरं हं सीत अंगी कळके मारे दिल्ली कळंबरिवड एरे लप बरे

Hér er einhverjum kvíðs og hér er einhverjum Það er fyrir ás ಹುನ್ನಾರ್ ತಾಲೂಕಿನ ಶಾಲೆಯಿಂದ ಶಿಕ್ಷಕರ ರೈಶೇಖನನ್ನು ಗಲಿಗೇರಿಸಿ ಈ ಬದ್ಕರ ಜಿಯಾದ ಬಗ್ಗೆ ಎಸ್ಐಟಿ ತನಿಖೆಯಾಗಲಿದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್ ಆಗ್ರಹಿಸಿದರು ಘಾಟ್ರ ಗ್ರಾಮದ ಪ್ರಕಾಶ್ ವಿದ್ಯಾಲಯದಲ್ಲಿ ಹಿಂದೂ ಅಜ್ಮರ ಶಾಲಾ ಮೇಲೆ ನಿರಂತರ ಅತ್ಯಾಚಾರ ನಡೆದು ಜೀವ ಬೆದರಿಕೆ ಆಕ್ರಮ ಘಟನೆ ಜರುಗಿತ್ತು ಅದೇ ಮಾದರಿಯಲ್ಲಿ ಜಿಲ್ಲೆಯ ಹುನ್ನಾವ್ನಲ್ಲಿಯೂ ಘನಘೋರ ಪ್ರಕರಣ ಜರುಗಿದೆ ಈ ಕುರಿತು ಸರ್ಕಾರ ಆರೋಪಿ ರಕ್ಷಣೆ ಮಾಡದೆ ತನಿಖೆ ನಡೆಸಿ ಆರೋಪಿ ಕಠಿಣ ಶಿಕ್ಷೆ ವಿಧಿಸಬೇಕು ಇದೇ ರೀತಿ ನಿರಂತರವಾಗಿ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ವಿದ್ಯಾರ್ಥಿಯ ಮೇಲೆ ಅತ್ಯಾಚಾರ ನಡೆಯುತ್ತಿತ್ತು ಶಿಕ್ಷಕರ ಯಾರಿದ್ದಾರೆ ಅವನಿಗೆ ಹಣ ಎಲ್ಲಿಂದ ಬರುತ್ತಿದೆ ಅವನಿಗೆ ಇಷ್ಟೊಂದು ಧೈರ್ಯ ಹೇಗೆ ಬಂತು ಎಂಬ ಕುರಿತು ತನಿಖೆ ಆಗಲಿ ಎಂದರು ಇದಕ್ಕೆ ಸಾಮ್ಯತೆ ಹೊಂದಿರುವಂತಹ ಒಂದು ಪ್ರಕರಣ ಹುಮನಾಬಾದ್ ನಲ್ಲಿ ಕಳೆದ ಒಂದು ಹದಿನೈದು ದಿವಸಗಳ ಹಿಂದೆ ಹದಿನೈದು ಇಪ್ಪತ್ತು ದಿವಸಗಳ ಹಿಂದೆ ಹುಮನಾಬಾದ್ ತಾಲೂಕಿನಲ್ಲಿ ಬೆಳಕಿಗೆ ಬಂದಿದೆ ಈಗಾಗಲೇ ಆ ಪ್ರಕರಣದಲ್ಲಿ ಪೋಸ್ಕೋ ಕೇಸ್ ದಾಖಲಾಗಿರುವುದರಿಂದ ನಾವು ಹೆಸರುಗಳನ್ನು ಉಲ್ಲೇಖ ಮಾಡೋದಿಲ್ಲ ಯಾವ ಗ್ರಾಮ ಏನು ಅಂತ ಹೇಳಿ ಉಮ್ನಾ ತಾಲೂಕಿನ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ ಬಹುಶಃ ನಮ್ಮ ಜಿಲ್ಲೆಯಲ್ಲಿ ಪ್ರಥಮ ಮರಾಠಿ ಭಾಷಿಕ ಹೈಸ್ಕೂಲ್ ಪ್ರಾರಂಭ ಆಗಿರೋದು ಅಲ್ಲಿ ಅಲ್ಲಿ ಅನೇಕ ಜನ ಪ್ರತಿಷ್ಠರು ಪ್ರತಿಷ್ಠಿತರು ಶಿಕ್ಷಕರಾಗಿ ಹೋಗಿದ್ದಾರೆ ದಯಾನಂದ್ರ ವಕೀಲರು ತಾತಾರಾವ್ ಕಾಂಬಳೆ ಅವರು ಇಂಥವರೆಲ್ಲ ಶಿಕ್ಷಕರಾಗಿ ಕೆಲಸ ಮಾಡಿದಂತ ಸಂಸ್ಥೆ ಬಹಳ ಒಂದು ಒಳ್ಳೆ ಹೆಸರನ್ನು ಹೊಂದಿರುವಂತಹ ಸಂಸ್ಥೆ ಸಾವಿರಾರು ಜನರಿಗೆ ಸರ್ಕಾರಿ ನೌಕರಿಗಳನ್ನು ಖಾಸಗಿ ನೌಕರಿಗಳನ್ನು ಕಟ್ಟಿರುವಂತಹ ಒಂದು ಸಂಸ್ಥೆ ಆ ಸಂಸ್ಥೆಯಲ್ಲಿ ರೈಸ್ ಶೇಖ್ ಅನ್ನುವಂತ ಒಬ್ಬ ಶಿಕ್ಷಕ ನನಗೆ ಈ ವಿಷಯ ಗೊತ್ತಾಗಿದ್ದು ಎಷ್ಟು ದೂರದ ಶಿಕ್ಷಕರ ದಿನಾಚರಣೆ ದಿವಸ ನಮ್ಮ ಶಿವ ಲೋಖಂಡೆ ಅವರು ಅವ್ರಿಗೆ ಯಾರೋ ಒಬ್ಬರು ಹೇಳಿದಾಗ ನನಗೆ ಈ ವಿಷಯ ನನ್ನ ಗಮನಕ್ಕೆ ತಂದ ಆಲ್ರೆಡಿ ಇಪ್ಪತ್ತೆಂಟನೇ ತಾರೀಕಿಗೆ ಕೇಸ್ ಆಗಿದೆ ರೈಸ್ ಶೇಖ್ ಅನ್ನುವಂತ ಒಬ್ಬ ಶಿಕ್ಷಕ ಅನೇಕ ವಿದ್ಯಾರ್ಥಿನಿಗಳ ಮೇಲೆ ಅವನು ಇದೇ ರೀತಿ ಬಲಾತ್ಕಾರ ಮಾಡಿರುವಂತ ಘಟನೆ ಜರುಗಿದೆ ಅಂತ ಹೇಳಿರುವಂತವ್ರು ಲೋಕ ಅನುಮಾನ ಇದೆ ಒಬ್ಬ ವಿದ್ಯಾರ್ಥಿನಿ ಈಗಾಗಲೇ ಪೋಸ್ಕೋ ಕೇಸ್ ಕೊಟ್ಟಿದ್ದಾರೆ ಅವ್ರ ಕಂಪ್ಲೇಂಟ್ ಎಲ್ಲ ಇದೆ ಅವನು ಆ ವಿದ್ಯಾರ್ಥಿಗಳ ತಂದೆ ತಾಯಿಗೆ ಕೂಡ ನಾನು ಹೊಡೆದೇ ಹಾಕ್ತೀನಿ ಅಂತ ಅನಿಸಿದ್ದಾನ ಆ ವಿದ್ಯಾರ್ಥಿಗಳ ಫೋಟೋ ತೆಕ್ಕೊಳ್ಳೋದು ಬ್ಲ್ಯಾಕ್ಮೇಲಿಂಗ್ ಮೇಲಿಂಗ್ ಮಾಡೋದು ಬ್ಲ್ಯಾಕ್ ಮೇಲ್ ಮಾಡಿ ನೀವು ಯಾರಿಗಾದರೂ ತಿಳಿದ್ರಿ ಅಂದ್ರೆ ನಿಮ್ಮ ಅಪ್ಪನ ಮರ್ಡರ್ ಮಾಡಿಸ್ತೀನಿ ಇಲ್ಲ ನಿಮ್ಮ ಫೋಟೋಗಳೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬಿಡ್ತೀನಿ ಈ ರೀತಿ ಮಾಡಿ ಅಲ್ಲಿರುವಂತಹ ಅನೇಕ ವಿದ್ಯಾರ್ಥಿಗಳ ಮೇಲೆ ಈ ರೀತಿ ಮಾಡಿದ್ದಾನಂತೆ ಅಲ್ಲಿ ಈ ಪ್ರಕರಣ ಬೆಳಕಿಗೆ ಬಂದ ತಕ್ಷಣ ನಮ್ಮ ಪಕ್ಷದ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಸಾಯಿ ಹಡ್ಗೆ ಅಂತ ಅದೇ ಗ್ರಾಮದು ಅವರ ಶಾಲೆಗೆ ಹೋಗಿ ಒಂದು ಇಪ್ಪತ್ತೈದು ಜನ ಯುವಕರು ಹೋಗ ಶಿಕ್ಷಕರ ಹೋದಾಗ ಅವರಿಗೆ ಅನ್ಸಸ್ ಕಳಿಸಿದ ಆ ಸಮಯದಲ್ಲಿ ಅವರೆಲ್ಲರೂ ಕೂಡಿ ಅವನ ಹತ್ರ ಮೊಬೈಲ್ ತಗೊಂಡಿದ್ದಾರೆ ಆ ಮೊಬೈಲ್ ತಗೊಂಡಿದ ಮೊಬೈಲ್ ನಲ್ಲಿ ವಿದ್ಯಾರ್ಥಿನಿಯರ ನೆಕೆಡ್ ಫೋಟೋಗಳು ಕಳಿಸಿದ್ರು ಅವಾಗೆಲ್ಲ ಅವರು ಆಕ್ರೋಶ್ ಹೊಡೆದಿದ್ದಾರೆ ಈ ಘಟನೆ ಆಗಿದ್ದು ಬಹುಶಃ ಇಪ್ಪತ್ತೈದನೇ ತಾರೀಕಿಗೆ ಕಳೆದ ತಿಂಗಳು ಇಪ್ಪತ್ತೈದನೇ ತಾರೀಕಿಗೆ ಆ ಘಟನೆ ಆದ ನಂತರ ಅವನಿಗೆ ಬಿಟ್ಟಾರ ಮತ್ತೆ ಇಪ್ಪತ್ತೆಂಟನೇ ತಾರೀಕಿಂದ ಇಪ್ಪತ್ತೆಂಟನೇ ತಾರೀಕಿಂದ ಇಪ್ಪತ್ತೇಳು ಪೊಲೀಸ್ ಸ್ಟೇಷನ್ ಹೋದ್ರೆ ಇಲ್ಲ ಯಾರಾದರೂ ಪ್ಯಾರೆಂಟ್ಸ್ ಮಂದಿ ಕಂಪ್ಲೇಂಟ್ ಕೊಡಬೇಕು ಅಂದಾಗ ಒಬ್ಬ ಪೇರೆಂಟ್ಸ್ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಪೋಸ್ಕೋ ಕೇಸ್ ಆಗಿದೆ ಆ ತಗೊಂಡಂತ ಮೊಬೈಲ್ ನಮ್ಮ ಯುವಕರು ಪರಿಶೀಲನೆ ಮಾಡಿದ್ದಾರೆ ಅದರಲ್ಲಿ ನಾಲ್ಕು ನಾಲ್ಕೈದು ವಿದ್ಯಾರ್ಥಿಗಳ ಲೆಕೆಡ್ ಫೋಟೋಗಳಿವೆ ನಲ್ವತ್ತರಿಂದ ಐವತ್ತು ವಿದ್ಯಾರ್ಥಿಗಳ ವಾಟ್ಸ್ಆಪ್ ಮೆಸೇಜ್ಗಳಿವೆ ವಾಟ್ಸ್ಆಪ್ ಮೆಸೇಜ್ ಯಾವ ಮೆಸೇಜ್ ಇರಬಹುದು ಅಂತ ವಾಟ್ಸ್ಆಪ್ ಮೆಸೇಜ್ಗಳು ಅದನ್ನೆಲ್ಲ ಅವ್ರು ನೋಡಿದ್ದಾರೆ ಈಗ ಅದು ಆ ಮೊಬೈಲ್ ಪೊಲೀಸರ ಒಂದು ಇದರಲ್ಲಿದೆ ಕಸ್ಟಡಿಯಲ್ಲಿ ತಗೊಂಡಿದ್ದಾರೆ ಪರಿಶೀಲನೆ ಮಾಡ್ತಾ ಇದ್ದಾರೆ ಬಟ್ ಇವತ್ತು ನಮ್ಮ ಪೋಸ್ಕೋ ಕೇಸ್ ಆಲ್ರೆಡಿ ಆಗಿದೆ ಕೋಸ್ಕೋ ಕೇಸ್ ತನಿಖೆ ಆಗ್ತಾ ಇದೆ ಇವತ್ತು ಯಾರು ಕಂಪ್ಲೇಂಟ್ ಕೊಡಿದಾರೆ ಅವ್ರ ಒಬ್ಬರು ಕೋಸ್ಕೋ ಕೇಸ್ ತನಿಖೆ ಆಗ್ತಾ ಇದೆ ಇದು ನಾವು ಇಷ್ಟು ದಿವಸ ಲವ್ ಜಿಹಾದ್ ಅಂತ ಹೇಳ್ತಾ ಇದ್ದೀವಿ ಬಟ್ ಇದು ಬಲಾತ್ಕಾರ ಜಿಹಾದ್ ನಡೀತಾ ಇದೆ ಎಲ್ಲೋ ಒಂದ್ ಕಡೆ ಅಂತ ಒಂದು ಸಾಜಿಸ್ ಇದೆ ಇದು ಬಲಾತ್ಕಾರ ಜಿಹಾದ್ ಇದೆ ಇದ್ರ ಹಿಂದುಗಡೆ ವಿದೇಶಿ ಶಕ್ತಿಗಳು ಇರುವಂತ ಒಂದು ಸಾಧ್ಯತೆಗಳು ಕೂಡ ಇವೆ ಯಾಕೆಂದ್ರೆ ಕಲ್ಪ್ರಿಟ್ ಇರೋದು ಅಗೇನ್ ಮುಸಲ್ಮಾನ್ ಮತ್ತು ಎಲ್ಲ ವಿಕ್ಟಿಮ್ಸ್ ಎಲ್ಲರೂ ಹಿಂದೂಗಳಿದ್ದಾರೆ ಅವನು ಒಂದು ಸಣ್ಣ ಬೈಟ್ ಇದೆ ಅವ್ನ ಆಡಿಯೋ ಮಾತ್ರ ಇದೆ ನಾವು ಕೂಡ ಕೆಲವೊಂದು ಪ್ರೂಫ್ ಇಟ್ಕೊಂಡಿದ್ದೀವಿ ನಾವು ಇಷ್ಟೆಲ್ಲ ಹೇಳ್ಬೇಕಾದ್ರೆ ಏನಾದ್ರು ಬೇಕಂತ ಹೇಳಿದ್ರೆ ಎದುರುಗಡೆ ಪ್ಲೇ ಮಾಡ್ತೀನಿ ಅವನು ಅವ್ನ ಸ್ವತನೇ ಒಬ್ಬರ ಜೊತೆ ಕನ್ವರ್ಸೇಷನ್ ಮಾಡ್ತಾ ನಾನು ಮೂರ್ನಾಲ್ಕು ವಿದ್ಯಾರ್ಥಿ ನಮ್ಗೆ ಒಬ್ರು ಯಾರು ಇದು ಮಾಡಿದ್ದೀನಿ ಒಬ್ಬ ವಿದ್ಯಾರ್ಥಿ ಲಾಸ್ ತಗೊಂಡು ಹೋಗಿದ್ದೀನಿ ಒಪ್ಕೊಂಡಿದ್ದ ಆಡಿಯೋ ಇದೆ ಅದನ್ನು ತಮ್ಮ ಎದುರುಗಡೆ ಒಂದ್ಸಲ ಪ್ಲೇ ಮಾಡ್ತೀನಿ ಕಾನ್ಸಂಟ್ರೇಷನ್ ತುಂಬಾ ದೊಡ್ಡದಿದೆ ಅದ್ರಲ್ಲಿ ಅವನು ನನ್ನ ಮನೆಯವರಿಗೂ ಎಲ್ಲ ವಿಷಯ ಗೊತ್ತಿದೆ ಅನ್ನೋದನ್ನು ಕೂಡ ಒಪ್ಕೊಂಡಿದ್ದ ಅವನು ಅಷ್ಟು ಜನರು ಅಂತ ಹೇಳಿಲ್ಲ ಬಟ್ ಯಾರು ಯಾರು ಇವನು ಕಲ್ಪಿಟ್ಟು ಇವನು ಒಬ್ಬರು ಯಾರೋ ಜೊತೆ ಮಾತಾಡ್ತಾ ಅದನ್ನ ನಂತರ ತನಿಖೆಯಲ್ಲಿ ಹೇಳ್ತೀನಿ ಅವ್ರ ಹೆಸರು ಕೂಡ ಅವರು ನಮ್ಮ ಹೆಸರು ಡಿಸ್ಕ್ಲೋಸ್ ಮಾಡಬಾರ್ದು ಎಂದಿದ್ದಾರೆ ನಂತರ ದಿನಗಳಲ್ಲಿ ಅದನ್ನ ನಾವು ಯಾವಾಗ ಹೇಳ್ಬೇಕು ಹೇಳ್ತೀವಿ ಬಟ್ ನಮ್ಮ ಸಾಯಿ ಹಂಡಿಗೆ ಅನ್ನುವಂತ ವಿದ್ಯಾರ್ಥಿ ಒಂದು ಅಷ್ಟು ಎಲ್ಲ ಏನ್ ವಾಟ್ಸಪ್ ಮೆಸೇಜಸ್ ಇದ್ದು ಅವರೆಲ್ಲ ಚೆಕ್ ಮಾಡಿದ್ದಾರೆ ನೋಡಿದ್ದಾರೆ ಅವ್ರು ಕಾಪಿ ಮಾಡ್ಕೊಂಡಿಲ್ಲ ಬಟ್ ಅದೆಲ್ಲ ನೋಡಿದ್ದಾರೆ ಈಗ ಅದು ಪೊಲೀಸರ ಕಡೆ ಇದೆ ಈಗ ವಿಷಯ ಬರೋದೇನು ಅಂದ್ರೆ ನಮ್ಮ ಜಿಲ್ಲೆಯ ಪೊಲೀಸರ ಮೇಲೆ ನಮಗೆ ಭರವಸೆ ಇಲ್ಲ ಕಳೆದ ಒಂಬತ್ತು ತಿಂಗಳ ಹಿಂದೆ ಆದಂತ ಎಂ ದರೋಡೆ ಮತ್ತು ಕೊಲೆ ಪ್ರಕರಣದ ತನಿಖೆ ಇನ್ನೂ ಹಾಗೆ ಇದೆ ಈ ತನಿಖೆ ಕೂಡ ಇನ್ನೂ ಒಂಬತ್ತು ತಿಂಗಳಾದರೂ ಕೂಡ ಇವ್ರ ಕೈಯಲ್ಲಿ ಆಗೋದಿಲ್ಲ ಆಗುವುದಿಲ್ಲ ನಮ್ಗೆ ಅನಿಸ್ತಾ ಇದೆ ಯಾಕಂದ್ರೆ ಈಗ ಆಲ್ರೆಡಿ ಇಪ್ಪತ್ತೆಂಟಕ್ಕೆ ಕೇಸ್ ಆಗಿದೆ ಅವ್ರ ಹತ್ರ ಇದೆ ಅವರು ಏನೇನು ತನಿಖೆ ಮುಂದುವರೆಸಿದಾರೆ ಗೊತ್ತಿಲ್ಲ ಆ ಶಿಕ್ಷಕರ ಮೇಲೆ ಇಲಾಖೆಯವರು ಏನ್ ಕ್ರಮ ಕೈಗೊಂಡಿದ್ದಾರೆ ಗೊತ್ತಿಲ್ಲ ಶಿಕ್ಷಣ ಇಲಾಖೆಯವರು ಇಲ್ಲಿವರೆಗೆ ಅನೇಕ ಜನರಿಗೆ ಇನ್ನು ಈ ವಿಷಯನೇ ಗೊತ್ತಿಲ್ಲ ಇದು ವಿಷಯ ಕೇಳಿದ್ರೆ ಆಡಿಯೋ ವಿಡಿಯೋಗಳು ನೋಡಿದ್ರೆ ರಕ್ತ ಕುರಿತು ಬರ್ತಾವೆ ವಿದ್ಯಾರ್ಥಿನಿಯಾಗಿರೋದ್ರಿಂದ ಕೆಲವೊಂದು ವಿಷಯ ಅದು ಆಲ್ರೆಡಿ ಪೋಸ್ಕೋ ಕೇಸ್ ಆಗಿರೋದ್ರಿಂದ ನಾವು ಊರುಗಳ ಹೆಸರು ಅಥವಾ ಶಾಲೆಯ ಹೆಸರು ಕೂಡ ಉಲ್ಲೇಖ ಮಾಡ್ಲಿಕ್ಕೆ ನಮ್ಮ ಇದು ಇಷ್ಟೇ ಇಲ್ಲಿನ ಪೊಲೀಸರು ತನಿಖೆಯಿಂದ ಇದು ಹೊರಗಡೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಇದರಿಂದ ಯಾರಿದ್ದಾರೆ ಯಾವುದೋ ಒಂದು ಸಣ್ಣ ಏಳನೇ ಪಾಸ್ ಆದಂತ ಒಂದು ಗುರುಡೆ ಹೇಳ್ಕೊಂಡು ಬಂದ್ರೆ ಅದಕ್ಕೆ ಒಂದು ಎಸ್ಐಟಿ ತನಿಖೆ ಆಗಿದೆ ಇವತ್ತು ಇಷ್ಟು ದೊಡ್ಡ ಕೇಸ್ ಹೆಚ್ಚು ಕಮ್ಮಿ ಅಜ್ಮೀರ್ ನಂತರ ಯಾವ್ದಾದ್ರೂ ಕೇಸ್ ಇಡೀ ದೇಶದಲ್ಲಿ ಆಗಿದೆ ಅಂದ್ರೆ ಅದು ಈ ಕೇಸ್ ಇದೆ ಅದಕ್ಕೆ ಇದ್ರ ಸಂಪೂರ್ಣ ತನಿಖೆ ಆಗಬೇಕು ಇದರ ತನಿಖೆ ಯಾವ ರೀತಿ ಆಗಬೇಕು ಅಂದ್ರೆ ನಮ್ ಶಾಸಕರು ಅದು ಹೇಳ್ತಾರೆ ಅದ್ರ ಬಗ್ಗೆ ಮಾತಾಡ್ತಾರೆ ಸಿದ್ದು ಪಾಟೀಲ್ ಆ ವಿಷಯ ಬಗ್ಗೆ ತಾವು ಹೇಳಬೇಕು ಅಂತ ಹೇಳಿ ಆ ಕ್ಷೇತ್ರ ಶಾಸಕರಾಗಿರೋದ್ರೆ ಅದ್ರ ಬಗ್ಗೆ ಯಾವ ರೀತಿ ಮಾಡಬೇಕು ನಮ್ಮ ಹೋರಾಟ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ಸಿದ್ದು ಪಾಟೀಲ್ ಹೇಳ್ಬೇಕಂತ ಅವರು ವಿನಂತಿಯನ್ನು ಮಾಡ್ತಾರೆ Thank you know what